ಇಲ್ಲಿದ್ದಾರೆ ನೋಡಿ ನಮ್ಮ ಕ್ರೇಜಿ ಸ್ಟಾರ್, ಲವ್ ಗುರು, ಕನಸುಗಾರ, ಆಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಎಲ್ಲನೂ all in one. Firstly sir, ನಾನು ನಿಮಗೆ thank you ಹೇಳಲೇಬೇಕು. ನೀವು ಕನ್ನಡ ಚಿತ್ರರಂಗಕ್ಕೆ ನಿಜವಾಗ್ಲೂ ದೊಡ್ಡ ದೊಡ್ಡ ಗಿಫ್ಟ್, ಆ ದೇವರೇ ಕಳಿಸಿರುವಂತಹ ಗಿಫ್ಟ್. ಕನ್ನಡ ಚಿತ್ರರಂಗದ ಪರದೆಯ ಮೇಲೆ ಅಬ್ಬಾ ಇಷ್ಟು ಶ್ರೀಮಂತಿಕೆ ಇದೆ ಅಂತ ತೋರಿಸ್ದವ್ರೆ ನಮ್ಮ ಕ್ರೇಜಿ ಸ್ಟಾರ್ Ravichandran ಸರ್. ಯಾವಾಗಲೂ ನಿಮ್ಮನ್ನ ಮೀಟ್ ಮಾಡೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಸರ್. ಈಗ ನಮ್ಮ ಪರಮೇಶ್ವರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಸರ್, ಪ್ಲೀಸ್ ಬನ್ನಿ. ರವಿ ಸರ್, ನಿಮ್ಮ ಮಾತನ್ನ ಕೇಳೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ ನೋಡಿ. ಸರ್, ನೀವಿದ್ರೆ ಇನ್ನಷ್ಟು ಕಳೆ. Ravi sir, the stage is all yours. ನಮ್ಮ ಆಡಿಯನ್ಸ್ ಎಲ್ಲ ನಿಮ್ಮವರೇ.
ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕನ ಎಷ್ಟು ಗಟ್ಟಿಯಾಗಿ ಅಪ್ಕೊಂಡಿದ್ದೇನೆ ಅಂದರೆ, ಆ ಅಪ್ಪಗೆ ನೀವು ಕೊಟ್ಟರು, ಇವಾಗ ಅಪ್ಪಗೆ ಸಾರು ಕೊಟ್ಟರು ನನಗೆ, ಅದಷ್ಟೇ ಪ್ರೀತಿ ಕಾಣಿಸ್ತು ನನಗೆ. ಅದು ತುಂಬ ಮುಖ್ಯ. ಎಲ್ಲೇ ಹೋದರೂ ಒಂದು ಅಪ್ಪಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಒಂದು ಹಾರ್ಟ್ ಬೀಟ್ ಕನೆಕ್ಷನ್ ಇದೆಯಲ್ಲ, ಅದು ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಆಮೇಲೆ ನನಗೆ ಒಂದು ಫಂಕ್ಷನ್, ಪ್ರತಿ ಫಂಕ್ಷನ್ಗೆ ಹೋದಾಗಲೂ ಅನ್ಸೋದೇನೆಂದರೆ, how are you invited ಅಂತ, ಹೇಗೆ ನಿಮ್ಮನ್ನು ಸ್ವಾಗತಿಸ್ತಾರೆ ಅನ್ನೋದು ತುಂಬ ಮುಖ್ಯ. ಸಾಕಷ್ಟು ಫಂಕ್ಷನ್ಗಳು ಹೋದಾಗ ದೊಂಬಿ, ಗಲಾಟೆ, ನುಗ್ಗಿ ಕೊನೆಗೆ ನಮ್ಮನ್ನು ಬಿಟ್ಟರೆ ಸಾಕಪ್ಪ ಅಂತ ಅನಿಸುತ್ತೆ. ಆದರೆ ಇಲ್ಲಿ ಡಾಕ್ಟರ್ ಪರಮೇಶ್ವರ್ ಅವ್ರು ನಮ್ಮನ್ನು ಕರೆಸಿ ಅವ್ರು ನಮ್ಮನ್ನು ಕರ್ಕೊಂಬಂದಿರೋ ರಾಯಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಅದು ಮತ್ತೆ ನಮ್ಮ ಅಪ್ಪನ ನೆನಪು ಮಾಡಿಸ್ತು, ನಿಮ್ಮೆಲ್ಲರ ಪ್ರೀತಿ ನೆನಪು ಮಾಡಿಸ್ತು. ನನಗೆ whenever I see love, ನನಗೆ ಯಾರೇ ಪ್ರೀತಿ ಕೊಡಲಿ, ನನಗೆ ನಮ್ಮ ಅಪ್ಪ ಕಾಣಿಸ್ತಾರೆ, ನನ್ನ ತಾಯಿ ಕಾಣಿಸ್ತಾರೆ. ಅದು ಇವತ್ತು ನಿಮ್ಮಲ್ಲಿ ನೋಡಿದೆ ಸರ್. ಯಾಕಂದ್ರೆ ಅವ್ರು ಫಸ್ಟ್ ಬಂದ ತಕ್ಷಣ ಕೇಳಿದ್ದು, ಎದ್ದು ಬಂದರು. ಅವ್ರು ಅಷ್ಟು ದೊಡ್ಡ ವ್ಯಕ್ತಿ, ನಮಗೋಸ್ಕರ ಎದ್ದು ಬರೋದು ಏನು ನೆಸೆಸಿಟಿ ಇರಲಿಲ್ಲ. ಆದರೂ ಅವ್ರು ಎದ್ದು ಬಂದು ಕೇಳಿದ್ದು, ಏನು ತೊಂದರೆ ಆಗಲಿಲ್ವಲ್ಲ ನಿಮಗೆ? ಅದ್ರ ಸತ್ಯವಾಗ್ಲೂ ಏನು ತೊಂದರೆ ಆಗಲಿಲ್ಲ, ನೀವಿದ್ದ ಮೇಲೆ ನಮ್ಗೆ ಆ ಭಯನೇ ಇಲ್ಲ ನಮಗೆ. The way you greeted us, ನಮ್ಮನ್ನು ದಾರಿ ಉದ್ದಕ್ಕೂ DCP Devaraj ಅವರು ಮಾತಾಡಿಸ್ಕೊಂಡು ಅವರ ಅನುಭವದ ಮಾತುಗಳ ಜೊತೆ ನಮ್ಮ ಪ್ರಯಾಣ ಶುರುವಾಗಿದ್ದು. The way Dev ನನ್ನನ್ನು ಗ್ರೀಟ್ ಮಾಡ್ಕೊಂಡು ಅಲ್ಲಿಂದ ದಾರಿ ಉದ್ದಕ್ಕೂ it was a royal entry to me. Prem ಲೋಕದಲ್ಲಿ ಬಂದಂಗೆ ನಾನು ರಣಧೀರ್ನಾಗೆ ಬಂದಿರೋದು ಇವತ್ತು, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅದರಲ್ಲಿ.
ಆಮೇಲೆ ಯಾವುದೇ ಆಗಲಿ, ಈ ಶಿಸ್ತು, ಎಲ್ಲಿ ಶಿಸ್ತಿರುತ್ತೋ, ಎಲ್ಲಿ ಡಿಸಿಪ್ಲಿನ್ ಇರುತ್ತೋ ಅಲ್ಲಿ ಸಂಪ್ರದಾಯ, ಕಲ್ಚರ್ ಬಾವುಟ ಹಾರಿಸುತ್ತೆ ಅನ್ನೋದಕ್ಕೆ ಈ ಫಂಕ್ಷನ್ ಕಾಣಿಸುತ್ತೆ ನನಗೆ. I can see the discipline, the way this function is arranged. ಆಚೆ ಕರ್ಕೊಂಬಂದಿರೋ ರೀತಿ ಇರ್ಬೋದು, ಇಲ್ಲಿ ಒಳಗೆ ಬಂದಿರೋದಿರ್ಬೋದು, the way it is organised ಅಲ್ಲ, ಅದು ಸಾರ್ಗೆ ಈ ಊರ ಮೇಲಿರೋ ಪ್ರೀತಿ ತೋರಿಸುತ್ತೆ, ಈ ಜನಗಳ ಮೇಲಿರೋ ಗೌರವ ತೋರಿಸುತ್ತೆ. ಎಲ್ಲಿ ಸಂಪ್ರದಾಯ, ನಮ್ಮ ಕಲ್ಚರ್, ಈ ಡಿಸಿಪ್ಲಿನ್ ಇದೆಯಲ್ಲ, ಈ ಊರು dasara ಇದಕ್ಕಿಂತ ಹೆಚ್ಚಾಗಿ ಆಚರಿಸುತ್ತೆ. ಮೈಸೂರಿಗೆ ಹತ್ತತ್ರ ಈ dasara ಕಾಣಿಸ್ತಾ ಇದೆ ಇವತ್ತು ಅಂತ ಅನ್ಸುತ್ತೆ ನನಗೆ. ಎಷ್ಟೋ ಫಂಕ್ಷನ್ಗಳು ಹೋಗ್ತೀವಿ ನಾವು ಕೂಡ. ಸತ್ಯವಾಗ್ಲೂ ಹೇಳ್ತೀನಿ, ನಿಜವಾದ ನಗು ಎಲ್ಲ ಸರಿ ಇರೋದಿಲ್ಲ, ಆದರೆ ನಗಲೇಬೇಕು ಸ್ಟೇಜಿಗೆ ಬಂದಾಗ ಅಂತ ಇರುತ್ತೆ. ಬಟ್ here you ನೀವು ನಿಮಗೆ ಇವತ್ತು ಕಾಣಿಸಿರೋದು ನನ್ನ ಹೃದಯದಲ್ಲಿರೋ ನಗು ಇವತ್ತು ಕಾಣಿಸುತ್ತೆ ನನಗೆ. You can see my laughter, my smile. ನನಗೆ ನಮ್ಮ ಅಪ್ಪ ನೆನಪಾದರೆ ಈ ಜೀವ ಸಾರ್ಥಕ ಅಂತ ಅನ್ಸುತ್ತೆ ಪ್ರತಿ ಸರಿ. ಈ ಕರ್ನಾಟಕ ಸಾಂಗ್ ಮಾಡಬೇಕಾದ್ರೂ ಅಷ್ಟೇ, the way and ಈ ಜನ ಕೊಟ್ಟರು ಪ್ರೀತಿ. ನನ್ನ ಪಿಕ್ಚರ್ಗಳು ಇಲ್ಲಿ ಪ್ರತಿ ಸಾರಿ ಎಲ್ಲಾರ್ದು ಒಂದು ಥಿಯೇಟ್ರಲ್ಲಿ ನೋಡಿದ್ರೆ ತುಮಕೂರು ಜನ ನನ್ನ ಎರಡೆರಡು ಥಿಯೇಟ್ರಲ್ಲಿ ಸಿನಿಮಾ ನೋಡೋರು. ಅವಾಗ ಎರಡು ಥಿಯೇಟ್ರ್ ತುಂಬಿಕೊಂಡು ತುಳ್ಕೋದು, ಒಂದು ಥಿಯೇಟ್ರ್ ಬಂದ್ರೆ ಇನ್ನೊಂದು ಥಿಯೇಟ್ರ್ ಬಂದು ಜಗಳ ಮಾಡಿ ಸಿನಿಮಾ ತೊಗೊಂಡೋಗಿದ್ದ ದಿವಸಗಳು ಉಂಟು. ಒಟ್ಟಿನಲ್ಲಿ ನೀವೆಲ್ಲ ಅದೃಷ್ಟ ಮಾಡಿದ್ರಿ ರೀ. You are very lucky to have him as your minister, and we are proud to be a part of this home minister, sir. And ತುಂಬ ಖುಷಿ ಕೊಡುತ್ತೆ sir, being such a royal person, the way you have brought us here, the way you have respected us. Hats off to you, sir.